ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮುಳಬಾಗಿಲು ತಾಲೂಕಿನ ಜನತೆಯ ಬಹುನಿರೀಕ್ಷಿತ ಟ್ರಾಫಿಕ್ ಸಿಗ್ನಲ್ಗಳು ನಾಳೆ, ಅಂದರೆ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆ ಆಗ್ತಾ ಇದೆ. ಮುಳಬಾಗಿಲಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರ ಹಸ್ತದಿಂದ ನಾಳೆ ಮುಳಬಾಗಿಲು ನಗರದಲ್ಲಿ ಅಳವಡಿಸಿರುವ ಸಿಗ್ನಲ್ ಲೈಟ್ಗಳನ್ನು ಪ್ರಾರಂಭ ಆಗುತ್ತೆ. ಈಗ ಪ್ರಶ್ನೆ ಏನಂದರೆ, ಸಿಗ್ನಲ್ ಲೈಟ್ಗಳನ್ನು ಪ್ರಾರಂಭವಾದರೆ ಯಾವ ರೀತಿ ನಮ್ಮ ಮುಳಬಾಗಿಲು ನಗರದ ಟ್ರಾಫಿಕ್ ಇರುತ್ತೆ ಎಂಬ ಯೋಚನೆ ನಮ್ಮ ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಜನರಲ್ಲಿ ಒಂದು ಆಲೋಚನೆ ಇದೆ. ಅದಕ್ಕೆ ಆ, ಈ ಸಿಗ್ನಲ್ ಲೈಟ್ಗಳನ್ನು ಉದ್ಘಾಟನೆ ಆದ ಮೇಲೆ ಗೊತ್ತಾಗುತ್ತೆ. ಯಾಕಂದರೆ ಸ್ವಲ್ಪ ದಿನ ಅಡ್ಜಸ್ಟ್ ಆಗಬೇಕು. ಈಸಿ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ಯಾಕಂದರೆ ಪಾರ್ಕಿಂಗ್ ಎಲ್ಲಿರಬೇಕು, ಯಾವ ಕಡೆ ವಾಹನ ಸವಾರರು ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೋಬೇಕು, ಮತ್ತು ಈ ವ್ಯಾಪಾರ ಮಾಡೋರಿಗೆ ಯಾವ ರೀತಿ ಸವಲತ್ತುಗಳನ್ನು ಕೊಡ್ತಾರೆ, ಮತ್ತು ಸಿಗ್ನಲ್ ಎಲ್ಲಿರುತ್ತೆ, ಆ ಸರ್ಕಲಲ್ಲಿ ಯಾವ ರೀತಿ ವಾತಾವರಣ ಇರುತ್ತೆ ಅಂತ ನಾಳೆ ನಮಗೆ ಸಂಪೂರ್ಣ ಚಿತ್ರಣ ಸಿಗಲಿದೆ. ಅಷ್ಟು ಈಸಿಯಾಗಿ ನಮಗೆ ಹೊಂದಿಕೊಳ್ಳಲು ಆಗಲ್ಲ, ಆದರೆ ಟೈಮ್ ತಗೊಳುತ್ತೆ. ಟೈಮ್ ತಗೊಂಡ ಮೇಲೆ ನಾವು ಟ್ರಾಫಿಕ್ ಸಿಗ್ನಲ್ಸ್ಗಳನ್ನು ಮತ್ತು ಟ್ರಾಫಿಕ್ ಆದೇಶ ನಮಗೆ ಏನು ಕೊಟ್ಟಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಆ, ಪೊಲೀಸ್ ಅಧೀಕ್ಷಕರ ಒಂದು ಆದೇಶಗಳನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಆ, ಸುಗಮವಾಗಿ ಈ ಸಂಚಾರ ಆಗಲಿ ಅಂತ ಈ ಟ್ರಾಫಿಕ್ ಸಿಗ್ನಲ್ಗಳನ್ನು ಅಳವಡಿಸಿದ್ದಾರೆ. ಇದರಿಂದ ಅನುಕೂಲಗಳು ಏನಾಗುತ್ತೆ, ಅನಾನುಕೂಲಗಳು ಏನಾಗುತ್ತೆ ಅಂತ ನಾಳೆ ಕಾದು ನೋಡೋಣ. ಶುಭವಾಗಲಿ. ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಸರಲ್ಲಿ ಮನವಿ, ನಾಳೆ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಅವರಲ್ಲಿ ಮನವಿ ಏನಂದ್ರೆ, ಎಲ್ಲೆಲ್ಲಿ ನಮ್ಮ ರೋಡ್ಗಳು, ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದೆ, ಅದು ಸರಿಪಡಿಸಿ ಆ, ಮ- ಈ ಸ- ಸಂಚಾರಕ್ಕೆ ನೀವು ಸುಗಮ ದಾರಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.